ಕಳಪೆ ಬೀಜ ವಿತರಿಸಿದ ಏಜೆನ್ಸಿಗಳ ಮೇಲೆ ಕ್ರಮಕ್ಕೆ ಆಗ್ರಹ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಮಾಜಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಇಂದು ವಿಜಯಪುರ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ತೊಗರಿ ಬೆಳೆಗಾರರಿಗೆ ಪರಿಹಾರ ಕಲ್ಪಿಸುವುದು, ಕಳಪೆ ಬಿತ್ತನೆ ಬೀಜ ವಿತರಿಸಿದ ಏಜೆನ್ಸಿಗಳ ಮೇಲೆ ಕ್ರಮ ಕೈಗೊಳ್ಳುವುದು ಹಾಗೂ ಏಜೆನ್ಸಿಗಳ ನೇಮಕದಲ್ಲಾದ ಹಗರಣಗಳನ್ನು ಇಟ್ಟುಕೊಂಡು ಬಿಜೆಪಿ ರೈತ ಮೋರ್ಚಾದಿಂದ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು. ಬೆಳಗಾವಿ ಅಧಿವೇಶನದಲ್ಲಿ ನಿರ್ಧಾರ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಹೋರಾಟ ನಡೆಸಲಾಗುವುದು ಎಂದರು. ವರದಿ ಸಾಗರ ಶಿಂದೆ, ಸನಾ ಸುದ್ದಿ ವಾಹಿನಿ, ವಿಜಯಪುರ.
ನಾವು ಅಲ್ಲಿ ಅಧಿವೇಶನದಲ್ಲಿ ಖಂಡಿತವಾಗ್ಲೂ ಕೂಡ ಸರ್ಕಾರಕ್ಕೆ ಒತ್ತಾಯ ಮಾಡಿ ಪರಿಹಾರ ಕೊಡಿಸ್ತಕ್ಕಂಥ ಕೆಲಸ ಪ್ರಯತ್ನ ಮಾಡ್ತೇವೆ ಅಂತಕ್ಕಂಥದ್ದು ನಾವು ಹೇಳಿದ್ವಿ. ಆದ್ರೆ ಅವರು ಅವತ್ತು ಧರಣಿ ನಮ್ಮನ್ನು ಹಿಂತಕ್ಕೊಳ್ಳೋದಕ್ಕೆ ಹೇಳಿದ್ರು. ಇಲ್ಲ ಸರ್, ಒಂಬತ್ತನೇ ತಾರೀಕು ಒಳಗೆ ಏನಾದರೂ ಮಾಡಿ ನಾವು ನಾವು ಸರ್ವೆ ಮಾಡ್ತೀವಿ ಅಂತ ಹೇಳಿದ್ರು. ಡಿ ಸಿ ಅವರು ಮತ್ತು ಜಂಟಿ ಕೃಷಿ ನಿರ್ದೇಶಕರು, ನಾವು ತಹಸೀಲ್ದಾರ್ ಮುಖಾಂತರ, ಎಡಿ ಮುಖಾಂತರ ಸಂಪರ್ಕ ಮಾಡಿದ್ವಿ. ಅರ್ಧ ಗಂಟೆ ಅಲ್ಲೇ ಧರಣಿ ಕೂತಾಗ ಮಾತು ಕೊಟ್ಟಿದ್ರು, ಆದ್ರೆ ಇವತ್ತು ಮಾತು ತಪ್ಪಿದ್ದಾರೆ. ಅದಕ್ಕೆ ನಾಳೆ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ರೈತರು ಕನಿಷ್ಠ ಒಂದು ಮುನ್ನೂರಿಂದ ನಾಲ್ಕುನೂರು ಟ್ರ್ಯಾಕ್ಟರ್ಗಳಲ್ಲಿ ಬರ್ತೇವೆ, ಉಗ್ರ ಸ್ವರೂಪದ ಹೋರಾಟ ಮಾಡ್ತೇವೆ. ಪೊಲೀಸರು ಲಾಠಿ ಚಾರ್ಜ್ ಮಾಡಲಿ, ಗುಂಡಾಕ್ಲಿ, ಯಾವುದೇ ಕಾರಣಕ್ಕೂ ಅಲ್ಲಿಂದ ಹಿಂದೆ ಸರಿಯುವಂತ ಪ್ರಶ್ನೆ ಇಲ್ಲ. ಅತ್ಯಂತ ಉಗ್ರ ಸ್ವರೂಪದ ಹೋರಾಟವನ್ನು ನಾಳೆ ಜಿಲ್ಲಾಡಳಿತ ನೋಡಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತೇನೆ. ತಕ್ಷಣ ಅವರು ಆದೇಶ ಮಾಡಿದ್ರೆ ನಾವು ಹೋರಾಟವನ್ನು ಮುಂದುವರಿಸಲ್ಲ. ಸರ್ವೆ ಮಾಡೋದಕ್ಕೆ ಆದೇಶ ಮಾಡಲಿ, ಸರ್ವೆ ಮಾಡಲಿ, ಸರ್ಕಾರ ಸರ್ಕಾರ ಕೇಳೋದ್ರಿಂದ ರಿಪೋರ್ಟ್ ಕೊಡಲಿ, ಅದರ ಪ್ರತಿಯನ್ನು ಮಾಧ್ಯಮದವರು ಕೊಡಲಿ, ರೈತರಿಗೆ ಕೊಡಲಿ. ನಾವು ಹೋರಾಟವನ್ನು ಮುಂದುವರಿಸಬೇಕು ಅನ್ನೋದಿಲ್ಲ. ಇದು ಒಂದು ಹೋರಾಟದ ಹಂತ. ಇನ್ನೊಂದು ಎರಡನೇ ಹಂತ, ಇವತ್ತು ಮೂರು ಹಂತಗಳಲ್ಲಿ ಹೋರಾಟವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಇನ್ನೊಂದು ಇನ್ನೊಂದು ಕಾಪಿಯನ್ನು ತಮಗೆಲ್ಲ ಕೊಟ್ಟಿದ್ದೇವೆ. ಲೋಕಾಯುಕ್ತರಿಗೆ ಲೋಕಾಯುಕ್ತರಿಗೆ ಡಿ ಸಿ ಮೇಲೆ, ಜಂಟಿ ಕೃಷಿ ನಿರ್ದೇಶಕರ ಮೇಲೆ ಮತ್ತು ಸಂಬಂಧಪಟ್ಟಂತ ಇಲಾಖೆಗಳ ಮೇಲೆ, ಬೀಜ ಸಪ್ಲೈ ಮಾಡಿರ್ತಕ್ಕಂಥ ಏಜೆನ್ಸಿಗಳು ಸೇರಿದಂತೆ ಪ್ರತಿ ಊರಿನಿಂದ ಸುಮಾರು ಈ ಜಿಲ್ಲೆಯಲ್ಲಿ ಆರುನೂರ ಐವತ್ತು ಹಳ್ಳಿಗಳು ಬರ್ತವೆ. ಪ್ರತಿ ಊರಿನಿಂದ ರೈತರು ಸಾಮೂಹಿಕವಾಗಿ ಎಷ್ಟು ಜನ ಯಾವ್ಯಾವ ರೈತರು ತೊಗರಿ ಬೆಳೆ ನಷ್ಟ ಅನುಭವಿಸಿದ್ದಾರೆ ಅವರೆಲ್ಲರೂ ಸೇರಿ ಸಾಮೂಹಿಕವಾಗಿ ಈಗಾಗಲೇ ನಾನು ಫಾರ್ಮೆಟ್ ನಿಮ್ಗೆ ಕೊಟ್ಟಿದ್ದೇನೆ, ಬಹಳ ಸ್ಪಷ್ಟವಾಗಿದೆ ಅದರಲ್ಲಿ. ಇದರ ಪ್ರಕಾರ ಒಂದು ಫಾರ್ಮೆಟ್ ರೆಡಿ ಮಾಡಿ ಅಧಿಕೃತವಾಗಿ ಊರಿನ ರೈತರ ಪರವಾಗಿ ಒಂದು ಮುನ್ನೂರು ಜನ ಅಥವಾ ಇನ್ನೂರು ಜನ ಏನು ತೊಗರಿ ಬೆಳೆ ಹಾಕಿದ್ದಾರೆ ಅಂತಂದ್ರೆ ಅವ್ರ ಪರವಾಗಿ ಒಬ್ಬರು ಅಧಿಕೃತವಾಗಿ ಏನು ಸಿಗ್ನೇಚರ್ ಮಾಡಿ ಇವರೆಲ್ಲರದ್ದು ಲಿಸ್ಟ್ ಹಾಕಿ ಎನ್ಕ್ಲೋಸ್ ಮಾಡಿ ಎಷ್ಟು ಕ್ಷೇತ್ರ, ರೈತರ ಹೆಸರೇನು, ಯಾವ ಗ್ರಾಮ, ಸರ್ವೆ ನಂಬರ್ ಏನು, ಎಷ್ಟು ಕ್ಷೇತ್ರ ಅಲ್ಲಿ ಅವರು ಏನು ಹಾಕಿದ್ದಾರೆ, ಉತ್ತಾರೆ ಸಮೇತ ಅಧಿಕೃತವಾಗಿ ಪ್ರತಿನಿಧಿಯನ್ನು ಮಾಡಿ ಪ್ರತಿಯೊಂದು ಊರಿಂದ ಕಂಪ್ಲೇಂಟ್ಗಳನ್ನ ಫೈಲ್ ಮಾಡ್ತೇವೆ.
ನಮಗೊಂದು ನಮ್ಮ ನಿರೀಕ್ಷೆ ಪ್ರಕಾರ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಕೇಸ್ಗಳು ಇಂಡಿವಿಜುವಲ್ ಆಗಿ ಪ್ರತಿಯೊಬ್ಬ ರೈತನ ಸೇರಿಸಿ ಇಲ್ಲಿ ಅವರವರ ಹೆಸರುಗಳನ್ನ ಸೈನ್ ಸಿಗ್ನೇಚರ್ಸ್ ಮಾಡಿಸಿ. ಯಾಕಂದ್ರೆ ನಾನು ಮಾನ್ಯ ಲೋಕಾಯುಕ್ತ ಎಸ್ ಪಿ ಅವರಲ್ಲಿ ವಿನಂತಿ ಮಾಡಿದೆ ನಿನ್ನೆ. ವಿನಂತಿ ಮಾಡಿದಾಗ ಇಂಡಿವಿಜುವಲ್ ಪ್ರತಿಯೊಬ್ಬ ರೈತರು ಕಂಪ್ಲೇಂಟ್ಗಳು ಫೈಲ್ ಮಾಡಿದ್ರು ಹದಿನೈದು ಇಪ್ಪತ್ತು ಸಾವಿರ ಜನ ಆಗ್ತದೆ, ಅದು ಬಹಳ ಸ್ವಲ್ಪ ತಡ ಆಗ್ಬೋದು, ಅದಕ್ಕೆ ನೀವೆಲ್ಲರೂ ಸೇರಿನೂ ಕೂಡ ಕೊಡಬಹುದು ಅಂತ ಹೇಳಿ ಅವ್ರು ಸಲಹೆ ಕೊಟ್ಟಿರೋದ್ರಿಂದ ಅದ್ರ ಪ್ರಕಾರ ಈ ಒಂದು ಫಾರ್ಮೆಟ್ ಅನ್ನು ರೆಡಿ ಮಾಡಿ ಅದನ್ನ ಮಂಗಳವಾರದಿಂದ ವಿಜಯಪುರ ಜಿಲ್ಲೆ ಯಾವ ರೈತರು ಬೀಜ ಖರೀದಿ ಮಾಡೋದಕ್ಕೆ ಕೃಷಿ ಕೇಂದ್ರದ ಮುಂದೆ ಕ್ಯೂ ಹಚ್ತಾರೋ ಅದೇ ರೀತಿ ಯಾವ ಕಳಪೆ ಬೀಜ ಕೊಟ್ಟಿರ್ತಕ್ಕಂಥ ಏಜೆನ್ಸಿಗಳಿದಾವೆ ಅವರ ವಿರುದ್ಧ, ನಿರ್ಲಕ್ಷ್ಯ ಮಾಡಿದಂತ ಜಿಲ್ಲಾಧಿಕಾರಿ ಮತ್ತು ಜಂಟಿ ಕೃಷಿ ನಿರ್ದೇಶಕರ ವಿರುದ್ಧ ಮೊಕದ್ದಮೆಗಳನ್ನ ಫೈಲ್ ಮಾಡೋದಕ್ಕೆ ವಿಜಯಪುರ ಜಿಲ್ಲೆಯ ಲೋಕಾಯುಕ್ತರ ಕಚೇರಿ ಮುಂದೆ ಮಂಗಳವಾರದಿಂದ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಕ್ಯೂ ನಿಲ್ತಾರೆ ಮತ್ತು ಇಡೀ ಜಿಲ್ಲೆಯಲ್ಲಿ ಯಾರ್ಯಾರು ರೈತರು ತೊಗರಿ.